ಅವರು ಆಯ್ಕೆಯಾಗಿದ್ದಾರೆ. ಇವತ್ತು ಏನು ಮಹಾಮಂಡಲ ಇದೆ, ಅದಕ್ಕೆ ಒಂದು ಹೊಸ ಚೈತನ್ಯ ರೂಪಿಸ್ತಾರೆ. ಮತ್ತು ಏನಿದೆ, ಈ ರೈತರಿಗೆ ಏನು ಸಹಾಯ ಮಾಡೋದ, ಏನು MP ಆಗಿ ಅವ್ರೇನು ಕಾರ್ಯವೈಖರಿ ಇತ್ತು, ಅದರ ಡಬ್ಬಲ್ ಮಾಡಿ ತೋರಿಸ್ತಾರೆ. ಯಾಕೆಂದರೆ ಅದು ಕ್ಷೇತ್ರ ದೊಡ್ಡದಿತ್ತು, ಇದೂ ದೊಡ್ಡದಿದೆ. ಇದನ್ನು ಕರ್ನಾಟಕದಲ್ಲಿ ಹಾಲು ಅಂದರೆ ಹಾಲಿನ ರೈತರುಗಳಿಗೇನು ಕುಂದುಕೊರತೆ ಅದನ್ನೆಲ್ಲ ಸರಿ ಮಾಡ್ತಾರೆ. ಅದರ ಜೊತೆಗೆ ಇದು ಓನ್ಲಿ ತಾತ್ಕಾಲಿಕವಾಗಿ ಒಂದು 3 ತಿಂಗಳು ಅಧ್ಯಕ್ಷರಾಗಿ ಪದಗ್ರಹಣ ಬಂದವರೆಲ್ಲ ಒಂದು ಇಂಟ್ರೆಸ್ಟ್ ಆಗಿದ್ದಾರೆ. ಇದುವರೆಗೂ ಅಧ್ಯಕ್ಷರುಗಳು ಆಗಿ ಬಂದಿರೋರು ಪಾಪ ಏನೂ ಮಾಡಿಲ್ಲ ಅಂತಲ್ಲ, ಇವರು ಎಲ್ಲೋ ಒಂದು ಕಡೆ ಅಣ್ಣನ ಸಪೋರ್ಟು, ನಾಳೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಶುಭಯೋಗ ಇರೋದ್ರಿಂದ ಇವರು KMF ಅಧ್ಯಕ್ಷರಾಗೋದ್ರಿಂದ ನೀವು ಹೇಳ್ದಂಗೆ ಒಂದೊಂದು ಜಿಲ್ಲೆಗೂ ಬೇಕಾದ್ರೂ ಒಂದೊಂದು ಇಂಡಸ್ಟ್ರೀಸ್ ತಂದು ಇವತ್ತು KMFನ ಎಲ್ಲೋ ತೊಗೊಂಡು ಕುಂಡ್ರಿಸ್ತಾರೆ ಅನ್ನೋದ್ರಲ್ಲಿ ಮಾತಿಲ್ಲ. ಅದರಲ್ಲಿ ಡಿಕೆ ಸುರೇಶ್ ಅವರನ್ನು ಹತ್ರದಿಂದ ನಾವು ನೋಡಿರೋದ್ರಿಂದ ಅವರೆಲ್ಲೂ ನೆಮ್ಮದಿಯಾಗಿ ಈಗಲೇ ಮಲಗ್ತಾ ಇಲ್ಲ. ಯಾಕೆಂದರೆ ಏನಾದರೂ ಏನು ಮಾಡ್ಬೋದು ಅನ್ನೋ ಒಂದು ಚಿಂತನೆಯಿಂದ ಅವ್ರು ಎಲ್ಲೋ ತೊಗೊಂಡೋಗಿ ನಮ್ಮ KMFನ ಕುಂಡ್ರಿಸ್ತಾರೆ ಅಂತ ಹೇಳ್ತಾ, ಇಲ್ಲಿ ಬಂದಿರೋರೆಲ್ಲ ಅವ್ರು ಯಾರೂ ಕರೀದೇ ಅವರು ಒಂದು ವಾಲಂಟ್ರಿಯಾಗಿ ಬಂದು ಇಂಟ್ರೆಸ್ಟಾಗಿ ನಮ್ಮ ಅವರು ಅಧ್ಯಕ್ಷರಾಗಿದ್ದಾರೆ ಅಂತ ಖುಷಿಯಿಂದ ಹೇಳಿದ್ದಾರೆ.